ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು Anantana gantina rangoliಯನ್ನು ಹೇಗೆ ಹಾಕೋದು ಅಂತ ನಿಮಗೆ ಪೇಪರಲ್ಲೇ ಹಾಕಿ ತೋರಿಸ್ತಾ ಇದ್ದೀನಿ. ಹೋದ ವರ್ಷ ರಂಗೋಲಿಯಲ್ಲಿ ಬಿಡಿಸಿ ತೋರಿಸಿದ್ದೆ, ಈ ಸಲ ಪೇಪರಲ್ಲಿ ಹಾಕ್ತಾ ಇದ್ದೀನಿ. ನೋಡಿರಿ, Anantana gantina rangoliಯನ್ನು ಹಾಕಿದ್ರೆ ಎಷ್ಟು ಕಷ್ಟ ಇದ್ರೂ ಪರಿಹಾರ ಆಗುತ್ತೆ, ಗಂಟಿನಂತಿರುವಂತಹ ಕಷ್ಟಗಳು ಪರಿಹಾರ ಆಗುತ್ತೆ ಅಂತ ಹೇಳ್ತಾರೆ. ಪ್ರತಿಯೊಬ್ಬರೂ Anantana ಚತುರ್ದಶಿ ದಿವಸ ಈ ರಂಗೋಲಿಯನ್ನು ತಪ್ಪದೆ ದೇವ್ರ ಮನೆಯಲ್ಲಿ ಹಾಕ್ಕೊಳ್ರಿ. ಸ್ಥಳ ಇಲ್ಲ ಅಂದರೆ ಮನೆ ಮೇಲೆ ಹಾಕ್ಕೊಳ್ರಿ. ನೋಡಿರಿ, 15 15 ಚುಕ್ಕೆಗಳನ್ನು ಇಟ್ಕೊಂಡು ಈ ಥರ ಕೊನೆಗೆ ತುದಿಯಲ್ಲಿ ಈ ಥರ ಬಾಣದ ರೀತಿಯಲ್ಲಿ ಹಾಕೋಬೇಕು. ಮೊದಲಿಗೆ ಹೀಗೆ ಹಾಕ್ಕೊಂಡ್ರೆ ನಿಮಗೆ ಸುಲಭವಾಗಿ ರಂಗೋಲಿಯನ್ನು ಹಾಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ. ನೋಡಿರಿ, ಹೀಗೆ ಫಸ್ಟಿಗೆ ಕಾರ್ನರಲ್ಲಿ ನೀವು ಈ ಥರ ಎಲೆಗಳನ್ನು ಬಿಡಿಸ್ಕೋಬೇಕು. ನಂತರ ನಿಮಗೆ ಮಧ್ಯದಲ್ಲಿ ಬಿಡಿಸೋದು ತೋರಿಸ್ಕೊಡ್ತೀನಂತೆ. Anantana ವ್ರತ ಇರೋರು ಕಳಸವನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ವ್ರತ ಇಲ್ಲ ಅಂದ್ರೂ ಸಹ ಈ ರಂಗೋಲಿಯನ್ನು ತಪ್ಪದೆ ಹಾಕ್ಕೊಳ್ರಿ. ಫೋಟೋ ಇದ್ದರೆ ಫೋಟೋ ಪೂಜೆಯನ್ನು ಮಾಡ್ಕೋಬೋದು. ನಿಮ್ಮ ಮನೇಲಿ ಹೇಗೆ ಪದ್ಧತಿ ಇದೆಯೋ ಆ ಥರ ಪೂಜೆಯನ್ನು ಮಾಡ್ಕೋಬೇಕು. ನೋಡಿರಿ, ಈ ಥರ ಹೀಗೆ ನಾಲ್ಕು ದಿಕ್ಕಿಗೂ ಹಾಕ್ಕೊಂಡ್ಮೇಲೆ ಇಲ್ಲಿ ನಾಲ್ಕು ನಾಲ್ಕು ಚುಕ್ಕೆಗಳನ್ನು ಬಿಟ್ಕೋಬೇಕು. ಆ ಕಡೆ ನಾಲ್ಕು, ಈ ಕಡೆ ನಾಲ್ಕು ಚುಕ್ಕೆಯನ್ನು ಬಿಟ್ಕೊಂಡ್ರೆ ಮಧ್ಯದಲ್ಲಿ 3 ಚುಕ್ಕೆ ಸಿಗುತ್ತೆ. ಅಲ್ಲಿ ನೀವು 3 ಚುಕ್ಕೆಗೆ ಒಂದು ಗೆರೆಯನ್ನು ಎಳ್ಕೊಂಡು ಈ ಥರ ಅರ್ಧ ಪದ್ಮವನ್ನು ಹಾಕಬೇಕು. ಈಗ ಫುಲ್ ಪದ್ಮ ಹಾಕ್ತೀವಲ್ವ, ಅದರಲ್ಲಿ ಅರ್ಧ, ಇದು 4 ದಳದ ಪದ್ಮ, ಹೀಗೆ ಅರ್ಧ ಪದ್ಮವನ್ನು ಹಾಕಬೇಕು. ಇದೇ ಪ್ರಕಾರವಾಗಿ 4 ಮೂಲೆಗೂ ಹಾಕಬೇಕು. ಈ ಕಡೆ 4 ಚುಕ್ಕೆ, ಆ ಕಡೆ 4 ಚುಕ್ಕೆ ಬಿಟ್ಕೊಂಡು ಮಧ್ಯದಲ್ಲಿ 3 ಚುಕ್ಕೆ ಉಳಿಯುತ್ತಲ್ಲ, ಅದಕ್ಕೆ ಒಂದು ಗೆರೆಯನ್ನು ಎಳ್ಕೊಂಡು ಈ ಥರ ಪದ್ಮವನ್ನು ಹಾಕೋಬೇಕು. ಹೀಗೆ ನೀವು ಕಾರ್ನರಲ್ಲಿ ಹಾಕಿ ಮಧ್ಯದಲ್ಲಿ ಹಾಕ್ಕೊತ ಬಂದುಬಿಟ್ರೆ ನಿಮಗೆ ಈಸಿ ಆಗಿಬಿಡುತ್ತೆ ರಂಗೋಲಿ ಹಾಕ್ಕೊಳ್ಳೋದು. ಹೇಳಿದ್ನಲ್ಲ, ನಿಮಗೆ ದೇವ್ರ ಮನೆಯಲ್ಲಿ ಅನುಕೂಲ ಇಲ್ಲ ಅಂತಂದರೆ ಒಂದು ಮಣೆಯಲ್ಲಿ ಹಾಕೋಬೋದು. ಮಣೆ ಇಲ್ಲ ಅಂತಂದರೆ ಎಲ್ಲಾದರೂ ತುಳಿದೇ ಇರೋ ಜಾಗವನ್ನು ಚೆನ್ನಾಗಿ ಒರೆಸ್ಕೊಂಡು ಅಲ್ಲಿ ನೀವು ರಂಗೋಲಿಯನ್ನು ಹಾಕೋಬೋದು. ಈ ಥರ 4 ದಿಕ್ಕಿಗೂ ಪದ್ಮಗಳನ್ನು ಹಾಕ್ಕೊಂಡು ಈಗ ನೋಡಿರಿ, ಈ ಪದ್ಮ ಹಾಕಿದ್ರಲ್ಲ, ಈ ಪಕ್ಕದಲ್ಲಿ ಮೂರನೇ ಚುಕ್ಕೆಯಿಂದ ಪದ್ಮದ ಮೇಲ್ಗಡೆ ಮೂರನೇ ಚುಕ್ಕೆಗೆ ಒಂದು ಗೆರೆಯನ್ನು ಎಳ್ಕೋಬೇಕು. ಈ ಥರ ಈ ಪಕ್ಕದ 3 ಚುಕ್ಕೆ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಮೂರನೇ ಚುಕ್ಕೆಯಿಂದ ಮೇಲ್ಗಡೆ ಮೂರನೇ ಚುಕ್ಕೆಗೆ ಮಧ್ಯದಲ್ಲಿ 2 ಚುಕ್ಕೆ ಬಿಟ್ಬಿಡಬೇಕು. ಆಯಿತಾ? ಆ ಕಡೆ 2, ಈ ಕಡೆ 2, ಮೇಲೆ 2, ಹೀಗೆ ಒಂದು ಗೆರೆಯನ್ನು ಎಳ್ಕೋಬೇಕು. ಅದ್ರ ಪಕ್ಕದಲ್ಲಿನೇ ಇನ್ನೊಂದು ಗೆರೆಯನ್ನು ನಾಲ್ಕನೇ ಚುಕ್ಕೆಗೆ ಹೀಗೆ ಎಳ್ಕೋಬೇಕು. ನೋಡಿರಿ, ಇದೇ ರೀತಿಯಾಗಿ 4 ಮೂಲೆಗೂ ಹಾಕೋಬೇಕು.
ಗೊತ್ತಾಯ್ತಲ್ಲ? ಪದ್ಮದ ಪಕ್ಕದ ಮೂರನೇ ಚುಕ್ಕೆ ಮತ್ತು ನಾಲ್ಕನೇ ಚುಕ್ಕೆಗೆ ಈ ರೀತಿಯಾಗಿ ಗೆರೆಯನ್ನು ಎಳ್ಕೋಬೇಕು. ಹೀಗೆ ಅಕ್ಕಪಕ್ಕದಲ್ಲೂ ಹಾಕಬೇಕು. ಆವಾಗ ನಿಮಗೆ ಈ ರೀತಿಯಾಗಿ ಕಾಣಿಸುತ್ತೆ. ಇವಾಗ ಅರ್ಧ ರಂಗೋಲಿ ಆಗಿದೆ. ಈಗ ಮಧ್ಯದಲ್ಲಿ ಒಂದು ಪದ್ಮವನ್ನು ಹಾಕ್ಕೊಂಬಿಡೋಣ ಫಸ್ಟಿಗೆ. ನೋಡ್ರಿ, ಹೀಗೆ ಪೂರ್ತಿ 8 ದಳದ ಪದ್ಮವನ್ನು ಮಧ್ಯಕ್ಕೆ ಹಾಕೋಬೇಕು. ಹೀಗೆ ಕೆಳಗಡೆ 4 ದಳದ ಹಾಕಿದ್ವಲ್ಲ, ಅದೇ ರೀತಿಯಾಗಿ ಇಲ್ಲಿ 8 ದಳದ ಪದ್ಮವನ್ನು ಹಾಕೋಬೇಕು. ನಿಮಗೆ ಹೀಗೆ ಮಧ್ಯಕ್ಕೆ ಹಾಕೊಂಡ್ಬಿಟ್ರೆ ಮಿಕ್ಕಿದ ರಂಗೋಲಿ ಹಾಕ್ಕೊಳ್ಳೋದಕ್ಕೆ ಸುಲಭ ಆಗುತ್ತೆ ಅಂತ ನಾನು ಹೀಗೆ ತೋರಿಸ್ತಾ ಇದ್ದೀನಿ. ಈಗ ರಂಗೋಲಿಯಲ್ಲಿ ಎಷ್ಟು ಚುಕ್ಕೆಗಳು ಎಳೆದಿದೆ ನೋಡ್ಕೊಳ್ರಿ. ಹೀಗೆ ಅಡ್ಡನಾಗಿ ಗೆರೆಯನ್ನು ಎಳ್ಕೋಬೇಕು. ಈ ಪದ್ಮದ ಮೇಲೆ 2 ಚುಕ್ಕೆ ಉಳಿದಿದೆಯಲ್ಲ, ಆ 2 ಚುಕ್ಕೆಗಳಿಗೆ ಪಕ್ಕದ ಪದ್ಮದ 2 ಚುಕ್ಕೆಗೆ ಈ ರೀತಿಯಾಗಿ ಗೆರೆಗಳನ್ನು ಎಳ್ಕೋಬೇಕು. ನೀವು ಒಂದೆರಡು ಸಲ ಪೇಪರಲ್ಲಿ ಹಾಕಿ ಪ್ರಾಕ್ಟೀಸ್ ಮಾಡ್ಕೊಳ್ರಿ. ಇನ್ನೂ 2 ದಿನ ಇದೆ, ಆರಾಮಾಗಿ ಬರುತ್ತೆ, ಏನು ಚಿಂತೆ ಇಲ್ಲ. ಈಗ ಇಲ್ಲಿ ಒಂದು ಸಣ್ಣದಾಗಿ ಈ ರೀತಿ ಪದ್ಮವನ್ನು ಹಾಕೋಣ. ಇದೇ ರೀತಿಯಾಗಿ 4 ದಿಕ್ಕಿಗೂ ಹಾಕೋಬೇಕು. ಪಕ್ಕದ ಚುಕ್ಕೆಗಳಿಗೆ ಈ ಥರ ಗೆರೆಗಳನ್ನು ಎಳ್ಕೋಬೇಕು. ಈಗ ನಿಮಗೆ ಈಸಿ ಅನಿಸುತ್ತೆ ಹಾಕೊಳ್ಳೋದಕ್ಕೆ, ಹಾಗಾಗಿ ನಾನು ಈ ರೀತಿಯಾಗಿ ತೋರಿಸ್ದೆ. ಹೀಗೆ 4 ದಿಕ್ಕಿಗೂ ಹಾಕ್ಕೊಂಡ್ರೆ ನಿಮಗೆ ತುಂಬ ಈಸಿಯಾಗಿ ರಂಗೋಲಿಯನ್ನು ಹಾಕ್ಕೊಳ್ಳೋದಕ್ಕೆ ಬರುತ್ತೆ. ತುಂಬ ಜನ ಕೇಳ್ತಾ ಇರ್ತೀರ ನಮಗೆ ಕಷ್ಟ ಆಗ್ತಾಯಿದೆ ಅಂತ, ಹೋದ ಸಲನೂ ಕೇಳಿದ್ರಿ. ಏನೂ ತೊಂದರೆ ಇಲ್ಲ, ನಿಧಾನಕ್ಕೆ ತೋರಿಸಿದ್ದೀನಿ. ಆರಾಮಾಗಿ ನೋಡಿಕೊಂಡು ಒಂದೆರಡು ಸಲ ಹಾಕ್ಕೊಂಡು ಪೇಪರಲ್ಲಿ ಪ್ರಾಕ್ಟೀಸ್ ಮಾಡಿರಿ, ಬಂದುಬಿಡುತ್ತೆ. ಇದನ್ನು ತಪ್ಪದೆ ಎಲ್ಲರೂ Anantana ಚತುರ್ದಶಿ ದಿವಸ ದೇವರ ಮನೆಯಲ್ಲಿ ಅಥವಾ ದೇವರ ಕಟ್ಟೆ ಮೇಲೆ ಎಲ್ಲಿ ಸ್ಥಳ ಇದೆಯೋ ಅಲ್ಲಿ ನೀವು ಈ ರಂಗೋಲಿಯನ್ನು ತಪ್ಪದೆ ಹಾಕ್ಕೊಳ್ರಿ. ಎಷ್ಟೇ ಕಷ್ಟಗಳಿದ್ದರೂ ಬಾಧೆಗಳಿದ್ದರೂ ಪರಿಹಾರ ಆಗುತ್ತೆ, ಅಷ್ಟೊಂದು ಶಕ್ತಿ ಈ ರಂಗೋಲಿಗಿದೆ. ನೋಡಿರಿ, ಈಗ 4 ದಿಕ್ಕಿಗೂ ನಾನು ಅದೇ ರೀತಿಯಾಗಿ ಗೆರೆಗಳನ್ನು ಎಳೆದಿದ್ದೀನಿ. ಈಗ ರಂಗೋಲಿ ಪೂರ್ತಿಯಾಗಿದೆ. ಈ ಕೊನೆಯದಾಗಿ ಹೀಗೆ ಜೋಡಿಸ್ತಾ ಹೋಗಬೇಕು. ಹೀಗೆ ಎಲ್ಲ ಕಡೆಯೂ ರಂಗೋಲಿಯನ್ನು ಸೇರಿಸ್ಬೇಕು. ಇದಿಷ್ಟು Anantana gantina rangoli ಅಂತ ಕರಿತೀವಿ. ಈ ರೀತಿ ರಂಗೋಲಿ ಹಾಕ್ಕೊಂಡು ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಮಂತ್ರಾಕ್ಷತೆಯನ್ನು ಹಾಕಿ ಗೆಜ್ಜೆ ವಸ್ತ್ರವನ್ನು ಏರಿಸ್ಬೇಕು. 24 + 2 ಗೆಜ್ಜೆ ವಸ್ತ್ರ ಏರಿಸಿ ತುಪ್ಪದ ದೀಪಗಳನ್ನು ಹಚ್ಚಿಟ್ಟು ಪೂಜೆಯನ್ನು ಮಾಡ್ಕೊಳ್ರಿ.
ಎಲ್ಲ ಕಷ್ಟಗಳನ್ನು ದೂರ ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಎಲ್ಲರೂ ತಪ್ಪದೆ ಈ ರಂಗೋಲಿಯನ್ನು ಹಾಕ್ಕೊಂಡು Anantana ಚತುರ್ದಶಿ ದಿವಸ ಪೂಜೆಯನ್ನು ಮಾಡ್ಕೊಳ್ರಿ. ಇದಿಷ್ಟು Anantana gantina rangoli ಹೇಗೆ ಹಾಕ್ಕೋಬೇಕು ಅಂತ ಸುಲಭವಾಗಿ ನಿಮಗೆ ಪೇಪರಲ್ಲಿ ಹಾಕಿ ತೋರಿಸಿದ್ದೀನಿ. ಎಲ್ಲರೂ ತಪ್ಪದೆ ಹಾಕ್ಕೊಳ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವೀಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.